ಹಾಯ್ ವೀಕ್ಷಕರೇ, ನಿಮ್ಮ ಮೊದಲನೆಯ ಪ್ರಶ್ನೆ: ಸೊಳ್ಳೆಗಳು ಎಷ್ಟು ವರ್ಷಗಳ ಕಾಲ ಬದುಕುತ್ತವೆ? ಆಪ್ಷನ್ ಎ 10 ವರ್ಷ, ಆಪ್ಷನ್ ಬಿ 3 ವರ್ಷ, ಆಪ್ಷನ್ ಸಿ 1 ವರ್ಷ, ಆಪ್ಷನ್ ಡಿ 6 ತಿಂಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 6 ತಿಂಗಳು. ನಿಮ್ಮ ಎರಡನೆಯ ಪ್ರಶ್ನೆ: ಈ ಕೆಳಗಿನವುಗಳಲ್ಲಿ ಕಡಿಮೆ ಆಲ್ಕೋಹಾಲ್ ಇರುವ ಮದ್ಯ ಯಾವುದು? Option A whisky, option B brandy, option C rum, option D beer. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಯರ್. ನಿಮ್ಮ ಮೂರನೆಯ ಪ್ರಶ್ನೆ: ಯಾವ ಖಂಡದಲ್ಲಿ ವರ್ಷಕ್ಕೊಮ್ಮೆ ಮಾತ್ರ ಸೂರ್ಯೋದಯವನ್ನು ನೋಡಬಹುದು? ಆಪ್ಷನ್ ಎ ಯುರೋಪ್ ಖಂಡ, ಆಪ್ಷನ್ ಬಿ ಆಫ್ರಿಕಾ ಖಂಡ, ಆಪ್ಷನ್ ಸಿ ಅಂಟಾರ್ಟಿಕಾ ಖಂಡ, ಆಪ್ಷನ್ ಡಿ ಅಮೆರಿಕಾ ಖಂಡ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಂಟಾರ್ಟಿಕಾ ಖಂಡ. ನಿಮ್ಮ ನಾಲ್ಕನೆಯ ಪ್ರಶ್ನೆ: ಕಿವಿಯಲ್ಲಿ ಹೆಚ್ಚು ಕೂದಲು ಬೆಳೆದರೆ ಏನರ್ಥ? ಆಪ್ಷನ್ ಎ ಆಲಸಿಗಳು, ಆಪ್ಷನ್ ಬಿ ಅದೃಷ್ಟವಂತರು, ಆಪ್ಷನ್ ಸಿ ಲೈಂಗಿಕ ಆಸಕ್ತಿ ಹೆಚ್ಚು, ಆಪ್ಷನ್ ಡಿ ಬುದ್ಧಿವಂತರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅದೃಷ್ಟವಂತರು. ನಿಮ್ಮ ಐದನೆಯ ಪ್ರಶ್ನೆ: ಈ ಕೆಳಗಿನವುಗಳಲ್ಲಿ ಯಾವುದು ಪಂಚರತ್ನ? ಆಪ್ಷನ್ ಎ ಕಣ್ಣು, ಆಪ್ಷನ್ ಬಿ ಹಾಲು, ಆಪ್ಷನ್ ಸಿ ವಾಯು, ಆಪ್ಷನ್ ಡಿ ಬೆಳ್ಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳ್ಳಿ.
ನಿಮ್ಮ ಐದನೆಯ ಪ್ರಶ್ನೆ: ಯಾವುದೇ ಉದ್ಯಮದ ಪ್ರಾರಂಭದಲ್ಲಿ ಯಾವ ದೇವರ ಹೆಸರನ್ನು ಪ್ರಾರ್ಥಿಸುತ್ತಾರೆ? ಆಪ್ಷನ್ ಎ ನಾರದನ ಹೆಸರನ್ನು, ಆಪ್ಷನ್ ಬಿ ಶಿವನ ಹೆಸರನ್ನು, ಆಪ್ಷನ್ ಸಿ ಪಾರ್ವತಿಯ ಹೆಸರನ್ನು, ಆಪ್ಷನ್ ಡಿ ಗಣೇಶನ ಹೆಸರನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶನ ಹೆಸರನ್ನು ಯಾವುದೇ ಉದ್ಯಮದ ಪ್ರಾರಂಭದಲ್ಲಿ ಪ್ರಾರ್ಥಿಸುತ್ತಾರೆ. ನಿಮ್ಮ ಆರನೆಯ ಪ್ರಶ್ನೆ, ಮಹಾಭಾರತದಲ್ಲಿ ದುರ್ಯೋಧನನಿಗೆ ತನ್ನ ಸಂಪೂರ್ಣ ಸೇನೆಯನ್ನು ಒಪ್ಪಿಸಿದವರಾರು? Option A Shanmugha, option B Ganesha, option C Shiva, option D Krishna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷ್ಣನು ತನ್ನ ಸಂಪೂರ್ಣ ಸೇನೆಯನ್ನು ಒಪ್ಪಿಸಿದವ. ನಿಮ್ಮ ಏಳನೆಯ ಪ್ರಶ್ನೆ, ತಲಕಾವೇರಿ ಯಾವ ನದಿಯ ಉಗಮ ಸ್ಥಾನವಾಗಿದೆ? ಆಪ್ಷನ್ ಎ ನೇತ್ರಾವತಿ ನದಿಯ ಉಗಮಸ್ಥಾನ, ಆಪ್ಷನ್ ಬಿ ಕಪಿಲಾ ನದಿಯ ಉಗಮಸ್ಥಾನ, ಆಪ್ಷನ್ ಸಿ ಹೇಮಾವತಿ ನದಿಯ ಉಗಮಸ್ಥಾನ, ಆಪ್ಷನ್ ಡಿ ಕಾವೇರಿ ನದಿಯ ಉಗಮಸ್ಥಾನ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾವೇರಿ ನದಿಯ ಉಗಮಸ್ಥಾನವಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ನೀರಿಗೆ ಏನನ್ನು ಸೇರಿಸಿ ಸ್ನಾನ ಮಾಡಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಹುಣಸೆ, ಆಪ್ಷನ್ ಬಿ ಅಕ್ಕಿ, ಆಪ್ಷನ್ ಸಿ ಉಪ್ಪು, ಆಪ್ಷನ್ ಡಿ ಅರಶಿನ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅರಶಿನವನ್ನು ನೀರಿಗೆ ಸೇರಿಸಿ ಸ್ನಾನ ಮಾಡಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಜಿಲೇಬಿಯು ಯಾವ ದೇಶದ ರಾಷ್ಟ್ರೀಯ ಸಿಹಿ ತಿಂಡಿಯಾಗಿದೆ? Option A Japan, option B America, option C Russia, option D Bharat. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ ದೇಶದ ರಾಷ್ಟ್ರೀಯ ಸಿಹಿ ತಿಂಡಿಯಾಗಿದೆ. ನಿಮ್ಮ 10ನೆಯ ಪ್ರಶ್ನೆ, ಮಹೇಂದ್ರ ಸಿಂಗ್ ಧೋನಿ ಯಾವ ರಾಜ್ಯದವರು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ಸಿಕ್ಕಿಂನವರು, ಆಪ್ಷನ್ ಬಿ ಅಸ್ಸಾಂನವರು, ಆಪ್ಷನ್ ಸಿ ಹರಿಯಾಣದವರು, ಆಪ್ಷನ್ ಡಿ ಜಾರ್ಖಂಡ್ನವರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜಾರ್ಖಂಡ್ನವರು. ನಿಮ್ಮ 11ನೆಯ ಪ್ರಶ್ನೆ, ಕಿತ್ತೂರು ರಾಣಿಯ ಬಂಟ ಯಾರು? Option A Netaji, option B Jayadev, option C Sangolli Raghava, option D Sangolli Rayanna.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸಂಗೊಳ್ಳಿ ರಾಯಣ್ಣ. ನಿಮ್ಮ 12ನೆಯ ಪ್ರಶ್ನೆ, ಋತುಗಳ ರಾಜ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಗ್ರೀಷ್ಮ ಋತು, ಆಪ್ಷನ್ ಬಿ ಹೇಮಂತ ಋತು, ಆಪ್ಷನ್ ಸಿ ವರ್ಷ ಋತು, ಆಪ್ಷನ್ ಡಿ ವಸಂತ ಋತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಸಂತ ಋತು. ನಿಮ್ಮ 13ನೆಯ ಪ್ರಶ್ನೆ, ರಾವಣನು ಸೀತೆಯನ್ನು ಇರಿಸಿದ್ದು ಎಲ್ಲಿ? ಆಪ್ಷನ್ ಎ ನೆರೆಮನೆಯಲ್ಲಿ, ಆಪ್ಷನ್ ಬಿ ಶೋಕವನದಲ್ಲಿ, ಆಪ್ಷನ್ ಸಿ ಅರಮನೆಯಲ್ಲಿ, ಆಪ್ಷನ್ ಡಿ ಅಶೋಕವನದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಶೋಕವನದಲ್ಲಿ. ನಿಮ್ಮ 14ನೆಯ ಪ್ರಶ್ನೆ, ರಾಮನ ಮಂತ್ರಾಕ್ಷತೆಯನ್ನು ಯಾವ ಡಬ್ಬದಲ್ಲಿ ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಸಾಸಿವೆ ಡಬ್ಬದಲ್ಲಿ, ಆಪ್ಷನ್ ಬಿ ಜೀರಿಗೆ ಡಬ್ಬದಲ್ಲಿ, ಆಪ್ಷನ್ ಸಿ ಉಪ್ಪಿನ ಡಬ್ಬದಲ್ಲಿ, ಆಪ್ಷನ್ ಡಿ ಅಕ್ಕಿ ಡಬ್ಬದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಕಿಯ ಡಬ್ಬದಲ್ಲಿ. ನಿಮ್ಮ 15ನೆಯ ಪ್ರಶ್ನೆ, ಸಾಂಕ್ರಾಮಿಕ ಕಾಯಿಲೆಯನ್ನು ಸೂಚಿಸಲು ಯಾವ ಬಣ್ಣವನ್ನು ಬಳಸುತ್ತಾರೆ? ಆಪ್ಷನ್ ಎ ನೀಲಿ ಬಣ್ಣ, ಆಪ್ಷನ್ ಬಿ ಗುಲಾಬಿ ಬಣ್ಣ, ಆಪ್ಷನ್ ಸಿ ಕಡುಗೆಂಪು, ಆಪ್ಷನ್ ಡಿ ಹಳದಿ ಬಣ್ಣ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಳದಿ ಬಣ್ಣ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.